ಅಡಿಕೆಯಲ್ಲಿ ಕಾಡುವಂತಹ ಹರಳು ಉದುರುವುದು ಮತ್ತು ಹಿಂಗಾರ ಒಣಗುವುದು ಬಹುತೇಕ ಅಡಿಕೆ ಬೆಳೆಗಾರರಿಗೆ ಸಮಸ್ಯೆ ಕಾಡುತ್ತಿದೆ. ಈ ಹಿಂಗಾರ ಕೊಳೆ ರೋಗದ ಲಕ್ಷಣ ಹಿಂಗಾರ ಓಪನ್ ಆಗದೇ ಇರುವುದು ಮತ್ತು ಒಣಗುವುದು ಕಂಡುಬರುತ್ತದೆ. ಇದರಿಂದ ಎಳೆಕಾಯಿ ಉದುರುವ ರೋಗದ ನಷ್ಟವು 30ರಿಂದ 40% ಹಾನಿಯನ್ನುಂಟು ಮಾಡುತ್ತದೆ. ಇದರ ನಿರ್ವಹಣೆ: ನಿಮ್ಮ ತೋಟದಲ್ಲಿ ಒಣಗಿರ್ತಕ್ಕಂತಹ ಹಿಂಗಾರುಗಳನ್ನು ಗಿಡದಿಂದ ಬೇರ್ಪಡಿಸಿ ಅವುಗಳನ್ನು ಸುಡಬೇಕು. ಒಂದು ವೇಳೆ ಹಾಗೆ ಮರದಲ್ಲಿ ಇದ್ದರೆ ಹೊಸದಾಗಿ ಬಂದಿರುವ ಹಿಂಗಾರುಗಳಿಗೆ ಮತ್ತೆ ಹರಡುತ್ತದೆ. ಹಾಗೆ ಇದರ ಒಂದು ನಿರ್ವಹಣೆಗೆ ಶಿಲೀಂಧ್ರನಾಶಕವಾದಂತಹ ಕಾರ್ಬನ್ಡೇಜಿಯಂ ಪ್ಲಸ್ ಮ್ಯಾಂಕೋಜಬ್ 2 ಗ್ರಾಂ ಪ್ರತಿ ಲೀಟರು ಅಥವಾ ಪ್ರೊಪಿಕೊನಜೋಲ್ 1 ml ಪ್ರತಿ ಲೀಟರ್ಗೆ ಬೆರೆಸಿಕೊಂಡು ಸ್ಪ್ರೇ ಮಾಡಬೇಕು. ಅದೇ ರೀತಿ ಹಿಂಗಾರ ಕೊಳೆ ರೋಗದ ಜೊತೆ ಈ ರಸ ಹೀರಿಕೊಳ್ಳುವ ಕೀಟಗಳ ಹಾವಳಿ ಹೆಚ್ಚಾಗುತ್ತಿದೆ. ಅದರಲ್ಲಿಯೂ ಸಹ ಕಪ್ಪು ಬಣ್ಣದ ಸ್ಕೇಲ್ಸ್ ಇಲ್ಲಿ ನಾವು ಗಮನಿಸಬಹುದು ಮತ್ತು ಎಫಿಡ್ಸ್ ಪಾಪ್ಯುಲೇಷನ್ ಕೂಡ ಇಲ್ಲಿ ನಾವು ಕಾಣಬಹುದು. ಈ ಒಂದು ಕೀಟಗಳ ನಿರ್ವಹಣೆಗೆ ನಾವು ಕೀಟನಾಶಕಗಳಾದಂತಹ ಲ್ಯಾಂಬ್ಡಾ ಸೈಲೋತ್ರಿನ್ ಅಥವಾ ಫಿಪ್ರೋನಿಲ್ 1.5 ml ಪ್ರತಿ ಲೀಟರ್ಗೆ ಬೆರೆಸಿಕೊಂಡು ಸ್ಪ್ರೇ ಮಾಡಬೇಕು. ಹರಳು ಉದುರುವುದರ ಇದಕ್ಕೆ ಮೂಲ ಕಾರಣ ಸರಿಯಾಗಿ ನೀರಿನ ನಿರ್ವಹಣೆ ಮಾಡದೇ ಇರುವುದು, ಮುಖ್ಯವಾಗಿ ಲಘು ಪೋಷಕಾಂಶಗಳ ಸರಿಯಾಗಿ ಗಿಡಗಳಿಗೆ ನೀಡದೇ ಇರುವುದು. ಈ ಒಂದು ಇದರ ಒಂದು ನಿರ್ವಹಣೆಗೆ ಮುಂಚೆ ಹೇಳಿದ ಶಿಲೀಂಧ್ರನಾಶಕ.